Hello friends, welcome to my channel. ಸಾಮಾನ್ಯವಾಗಿ ಹಬ್ಬಗಳಿಗೆ, ಫಂಕ್ಷನ್ಗಳಿಗೆ ನಾವು ಸ್ಯಾರಿನ ವೇರ್ ಮಾಡ್ತೀವಿ. ಅದರಲ್ಲೂ ಕಾಸ್ಟ್ಲಿ ಸ್ಯಾರಿನ ಉಟ್ಕೊಂಡಿರ್ತೀವಿ. ನೋಡಿ, ನಾವು ಪಿನ್ನನ್ನು ಹಾಕಿದಾಗ ಏನಾಗುತ್ತೆ, ಒಂದೊಂದು ಸಲ ಬ್ಲೌಸ್ ಬಟ್ಟೆ ಮತ್ತು ಸ್ಯಾರಿ ಎರಡೂ ಪಿನ್ನೊಳಗೆ ಸೇರಿಕೊಂಡು ಪಿನ್ನನ್ನು ಬಿಡಿಸ್ಲಿಕ್ಕೆ ಬರೋದಿಲ್ಲ. ಅದನ್ನು ನಾವು ಫೋರ್ಸ್ ಮಾಡಿ ತೆಗಲಿಕ್ಕೆ ಹೋದಾಗ ಸೀರೆ ಅಥವಾ ಬ್ಲೌಸ್ ಹರಿಯುವಂಥ ಸಾಧ್ಯತೆ ಇರುತ್ತೆ. ನೋಡಿ, ನೀವೇನು ಮಾಡಿ, ಒಂದು ಪೇಪರ್ ಅಥವಾ ಈ ಥರ ರಟ್ಟಿ ಇರುತ್ತಲ್ಲ, ಅದನ್ನು ಈ ಪಿನ್ನಿಗೆ ಸಿಕ್ಸ್ಬಿಟ್ಟು ನೋಡಿ ಈ ಥರ ಚುಚ್ಚಿ ಅದನ್ನು ಎಂಡಿಗೆ ಸರಿಸಿ ಆಮೇಲೆ ನೀವು ಸ್ಯಾರಿ ಪಿನ್ ಮಾಡಿ. ಆವಾಗ ಯಾವುದೇ ರೀತಿಯಿಂದ ಬ್ಲೌಸ್ ಅಥವಾ ಸ್ಯಾರಿ ಅದರೊಳಗೆ ಸೇರ್ಕೊಳ್ಳಲ್ಲ. ಈಸಿಯಾಗಿ ನೀವು ಪಿನ್ನನ್ನು ರಿಮೂವ್ ಮಾಡ್ಬೋದು. ಸ್ಯಾರಿ ಅಥವಾ ಬ್ಲೌಸ್ ಕಟ್ ಆಗುವಂಥ ಸಾಧ್ಯತೆ ಕಡಿಮೆ ಆಗುತ್ತೆ. ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತೀನಿ ಫ್ರೆಂಡ್ಸ್. ಆರಾಮಾಗಿ ನಾವು ಮನೇಲಿ ಶಾವಿಗೆಯನ್ನು ಮಾಡ್ಕೊಳ್ಬೋದು. ಇವಾಗ ಶಾವಿಗೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ.
ಅಕ್ಕಿ ಹಿಟ್ಟನ್ನು.
ನೀವು ಅಕ್ಕಿಯನ್ನು ಮಿಲ್ಲಿಗೆ ಕೊಟ್ಟು ನೈಸಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಅಂಗಡಿಯಲ್ಲಿ, ಮಾರ್ಕೆಟಲ್ಲಿ ಸಿಗುವಂಥ ಅಕ್ಕಿ ಹಿಟ್ಟು ಸ್ವಲ್ಪ ತರಿ ತರಿ ಇರುತ್ತೆ, ಅದು ಬರೋದಿಲ್ಲ. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ನಾನಿಲ್ಲಿ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಯಾವ ಆಯಿಲ್ ಆದರೂ ನೀವು ಡೈಲಿ ಯೂಸ್ ಮಾಡ್ತೀರಲ್ಲ ಅದನ್ನು ಸೇರಿಸಿ, ಬೇಕಾದರೆ ತುಪ್ಪವನ್ನು ಕೂಡ ಇದಕ್ಕೆ ಸೇರಿಸ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಮುಕ್ಕಾಲು ಬೌಲ್ ಆಗುವಷ್ಟು ತಣ್ಣೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಯಾವ ಬೌಲಲ್ಲಿ ಅಕ್ಕಿ, ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಲ್ಲ, ಅದೇ ಬೌಲಲ್ಲಿ ಅದೇ ಅಳತೆಯಲ್ಲಿ ಮುಕ್ಕಾಲು ಬೌಲ್ ನೀರನ್ನು ತಗೊಳ್ಳೋಣ. ಇವಾಗ ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಿಟ್ಟೆಲ್ಲ ಹಸಿ ಆಗಬೇಕು. ಇಷ್ಟು ಮಿಕ್ಸ್ ಮಾಡಿದ್ರೆ ಸಾಕಾಗತ್ತೆ. ಇದನ್ನು ಒಂದೆರಡು ನಿಮಿಷ ಈ ರೀತಿ ಮುಚ್ಚಿ ಇಡಬೇಕು. ಸ್ವಲ್ಪ ಹಿಟ್ಟು ಅಡ್ಜಸ್ಟ್ ಆಗತ್ತೆ. ನೋಡಿ, 2 ನಿಮಿಷ ಆದಮೇಲೆ ತೆಗೆಯೋಣ. ಇವಾಗ ನೋಡಿ, ಹಿಟ್ಟು ಚೆನ್ನಾಗೇ ಅದು ನೀರನ್ನು ಹೀರ್ಕೊಂಡಿದೆ ಮತ್ತು ಹಿಟ್ಟು ತುಂಬಾ ಸಾಫ್ಟ್ ಆಗಿದೆ. ಇವಾಗ ನೀವು ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ಗೊತ್ತಾಗತ್ತೆ ಹಿಟ್ಟು ತುಂಬಾ ನೋಡಿ ಬೆಣ್ಣೆ ಥರ ಆಗಿದೆ. ಈ ಥರ ಹದಕ್ಕೆ ಬರಬೇಕು. ಇವಾಗ ಇದನ್ನು ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳೋಣ. ಗಂಟುಗಳಿರಬಾರ್ದು. ತುಂಬಾ ಈಸಿ ನಾದಲಿಕ್ಕೂ ಕೂಡ, ತುಂಬ ನಾವೇನು ಶ್ರಮ ಕೊಡಬೇಕು ಅಂತೇನಿಲ್ಲ. ನೋಡಿ, ಈ ಥರ ನೀವು ದೊಡ್ಡ ದೊಡ್ಡ ಉಂಡೆಗಳಾಗಿ ಈ ಥರ ನೀವು ಉದ್ದನೆ ಉಂಡೆಗಳಾಗಿ ತಯಾರಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಸ್ಟೀಮರ್ ಪ್ಲೇಟನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲಿಂಗ್ ಮಾಡೋಣ. ನೋಡಿ, ನೀವು ಬೇಕಾದರೆ ತುಪ್ಪವನ್ನು ಬೇಕಾದರೆ ಸೇರಿಸ್ಕೊಳ್ಬೋದು, ಹಚ್ಕೊಳ್ಬೋದು. ಈ ಥರ ಸ್ಟೀಮರ್ ಪ್ಲೇಟ್ ಇಲ್ಲ ಅಂದರೆ ನೀವು ಇಡ್ಲಿ ಪ್ಲೇಟನ್ನು ಕೂಡ ತಗೊಳ್ಬೋದು, ಅದರಲ್ಲೂ ಕೂಡ ನಾವು ತಯಾರಿ ಮಾಡ್ಕೊಳ್ಬೋದು. ನಾನಿಲ್ಲಿ ಈ ಥರ ತುರಿಯುವಂಥ ಮಣಿ ತೊಗೊಂಡಿದ್ದೀನಿ ನೋಡಿ, ತುರೆ ಮಣಿನೂ ಅಂತಾರೆ. ಈ ಥರ ನಾವು ಕ್ಯಾರೆಟು ಮತ್ತು ತರಕಾರಿ ಎಲ್ಲ ತುರಿತೀವಲ್ಲ ಅದು ಇದು. ನೀವು ದೊಡ್ಡ ಸೈಜಿನಾದ್ರು ತೊಗೊಳ್ಬೋದು, ಕೆಲವರಲ್ಲಿ 4-5 ಥರ ವೆರೈಟಿ ತುರಿಯೋದಿರುತ್ತೆ, ಅದನ್ನಾದ್ರು ತೊಗೊಳ್ಬೋದು, ಇಲ್ಲ ಈ ಥರ ಚಿಕ್ಕದಾದ್ರು ತೊಗೊಳ್ಬೋದು. ಈ ಥರ ಹಿಟ್ಟು ಉಂಡೆ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಈ ಥರ ನೀವು ತುರಿಯೋ ರೀತಿ ತುರಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಶಾವಿಗೆ ಬೀಳ್ತಾ ಇದೆ ಅಂತ. ಹೆಚ್ಚು ಪ್ರೆಸ್ ಮಾಡೋದೇ ಬೇಡ, ಲೈಟಾಗಿ ನೀವು ಹಿಟ್ಟನ್ನು ತುರಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಎಸಳೆಸಳಾಗಿ ಎಳೆ ಎಳೆಯಾಗಿ ಶಾವಿಗೆ ಬೀಳ್ತಾ ಇದೆ. ನಿಮಗೆ ಶಾವಿಗೆ ಅಚ್ಚೇ ಬೇಕು ಅಂತ ಇಲ್ಲ, ತುಂಬ ಜನ ಮನೆಯಲ್ಲಿ ಶಾವಿಗೆ ಅಚ್ಚೇ ಇರೋದಿಲ್ಲ, ಅಂಥವ್ರು ಆರಾಮಾಗಿ ಈ ಥರ ತುರಿಮಣೆ ಇರುತ್ತಲ್ಲ ಚಿಕ್ಕದು, ಅದರಿಂದ ನಾವು ಶಾವಿಗೆನ ಮಾಡ್ಕೊಳ್ಬೋದು, ಇಮ್ಮಿಡಿಯೇಟಾಗಿ ಮಾಡ್ಕೊಳ್ಬೋದು. ಹೆಚ್ಚು ಶ್ರಮನೇ ಇಲ್ಲ, ಹಿಟ್ಟು ಕಲಸಿದ್ರಾಯ್ತು, ಈ ರೀತಿ ಶಾವಿಗೆ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಶಾವಿಗೆ ಆಗ್ತಾಯಿದೆ ಅಂತ. ಈ ವಿಧಾನದಲ್ಲಿ ನೀವು ಶಾವಿಗೆ ಮಾಡಿದರೆ ದಿನಾನೂ ಶಾವಿಗೆ ಮಾಡಿಕೊಂಡು ನೀವು ತಿಂತೀರಾ. ತುಂಬಾ ಈಸಿ ಮೆಥಡು, ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಬ್ಯಾಚುಲರ್ ಕೂಡ ಆರಾಮಾಗಿ ರೂಮಲ್ಲಿ ಮಾಡ್ಕೊಳ್ಬೋದು, ಅಂದರೆ ಅವರಿಗೆ ಶಾವಿಗೆ ಅಚ್ಚು ಬೇಕು ಅಂತ ಏನಿಲ್ಲ. ಇವಾಗ ನಾವು ಚೆನ್ನಾಗಿ ಶಾವಿಗೆ ಮಾಡಿದ್ದೀವಲ್ಲ, ಅದನ್ನು ಸ್ಟೀಮರಲ್ಲಿ ಇಟ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸೋಣ. ನೀವು ಒಂದ್ಸಲ ಈ ವಿಧಾನದಲ್ಲಿ ಶಾವಿಗೆ ಮಾಡಿ ನೋಡಿ, ನಿಮಗೆ ಆಶ್ಚರ್ಯ ಆಗುತ್ತೆ ಎಷ್ಟು ಈಸಿ ಇದೆ ಅಂತ ಹೇಳಿ. ಇವಾಗ ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು 10ರಿಂದ 15 ನಿಮಿಷ ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಸ್ಟವನ್ನು ನೀವು ಹೈ ಫ್ಲೇಮಲ್ಲೇ ಇಡಿ. ನೋಡಿ ಚೆನ್ನಾಗಿ ಅದು ಬೇಯಬೇಕು. ಹಾಗಾಗಿ ಇವಾಗ ನೋಡಿ 10 ಮಿನಿಟ್ಸ್ ಆಯಿತು. ಇವಾಗ ನಾವು ಮುಚ್ಚಳ ತೆಗೆದು ನೋಡೋಣ ಹೇಗಾಗಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಹೇಳಿ, ಉದುರುದ್ರಾಗಿದೆ, ಎಷ್ಟು ನೀಟಾಗಿ ಅದು ಬೆಂದಿದೆ ಅಂತ. ಇವಾಗ ನೀವು ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ, ಎಷ್ಟು ಉದುರುದ್ರಾಗಿದೆ ಅಂತ. ಯಾವುದೇ ರೀತಿಯಿಂದ ಒಂದಕ್ಕೊಂದು ಅಂಟೋದೇ ಇಲ್ಲ. ನೀವು ಬಿಸಿ ಇರಬೇಕಾದ್ರೇ ಇದನ್ನು ನೀವು ಆರಾಮಾಗಿ ಸರ್ವ್ ಮಾಡಿಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ನೀವು ಕಾಯಲ್ಲಿ ಮಾಡ್ಕೊಡ್ಬೋದು, ಹಾಲು ತುಪ್ಪ ಬೆಲ್ಲವನ್ನು ಹಾಕ್ಕೊಂಡಾದ್ರು ತಿನ್ಬೋದು, ಇಲ್ಲ ತಿಳಿಯಾದಂಥ ತರಕಾರಿ ಕುರ್ಮ ಮಾಡ್ಕೊಂಡು ತಿನ್ಬೋದು, ಇಲ್ಲ ಮಸಾಲೆ ಸಾಂಬಾರನ್ನಾದರೂ ಮಾಡಿಕೊಂಡು ನೀವು ಈ ಶಾವಿಗೆನ ತಿನ್ಬೋದು. ನಾನಿಲ್ಲಿ ಇಡ್ಲಿ ಪ್ಲೇಟಲ್ಲಿ ಕೂಡ ಮಾಡಿದ್ದೀನಿ ನೋಡಿ, ಅದು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯವರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ನಮ್ಮ ಮನೇಲಿ ಎಷ್ಟೊಂದು ಟ್ಯಾಬ್ಲೆಟ್ಸ್ಗಳು, ಅಂದರೆ ಎಕ್ಸ್ಪೈರ್ಡ್ ಟ್ಯಾಬ್ಲೆಟ್ಸ್ಗಳು ಎಷ್ಟೊಂದು ಇರುತ್ತಲ್ವ, ಅದನ್ನು ನಾವು ಸುಮ್ಮನೆ ತೊಗೊಂಡು ಹೋಗ್ತೀವಿ, ಬಿಸಾಕ್ಬಿಡ್ತೀವಿ, ಅದು ಟೈಮ್ ಆಯಿತು ಅಂತೇಳಿ. ಆದರೆ ಇನ್ಮೇಲಿಂದ ಬಿಸಾಕ್ಬಿಡಿ. ಇಂಥ ಟ್ಯಾಬ್ಲೆಟ್ಸ್ಗಳಿಂದ ನಮಗೆ ತುಂಬಾ ಉಪಯೋಗ ಇದೆ. ಅದರಲ್ಲಿ ಒಂದು ಉಪಯೋಗನ ನಾನು ಹೇಳ್ತೀನಿ ನೋಡಿ. ಮುಖ್ಯವಾಗಿ ನಾನಿಲ್ಲಿ ಒಂದೆರಡು ಟ್ಯಾಬ್ಲೆಟ್ಸನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಟ್ಟಿ ನಾವು ಪುಡಿ ಮಾಡ್ಕೊಳ್ಬೇಕು ಆ ಟ್ಯಾಬ್ಲೆಟ್ಸನ್ನು.
ನೋಡಿ, ಚೆನ್ನಾಗಿ ನೈಸ್ ಆಗಬೇಕು, ಆ ರೀತಿ ಕುಟ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಕುಟ್ಟಿ ಪುಡಿ ಮಾಡಿದಂಥ ಟ್ಯಾಬ್ಲೆಟ್ ಪೌಡ್ರನ್ನ ಹಾಕ್ಕೊಳ್ಳೋಣ. ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ಮ ಮನೇಲಿ ಅಡುಗೆ ಮನೇಲಿ ಸಿಂಕ್ ಇರುತ್ತೆ, ಬಾತ್ರೂಮಲ್ಲೆಲ್ಲ ಸಿಂಕ್ ಇದ್ದರೆ ಅಲ್ಲಿ ಈ ಬಿಸಿನೀರನ್ನು ನಾವು ಹಾಕಬೇಕು. ನೋಡಿ, ಈ ರೀತಿ. ಇದರಿಂದ ಏನಾಗುತ್ತೆ, ಆ ಸಿಂಕ್ ಒಳಗಡೆ ಇರುವಂತಹ ಪೈಪಲ್ಲಿರುವಂತಹ ಬ್ಯಾಕ್ಟೀರಿಯಾಗಳಿದ್ದರೆ, ಜಿರ್ಲೆಗಳಿದ್ದರೆ, ಜಿರ್ಲೆ ಮೊಟ್ಟೆಗಳಿದ್ದರೆ ಎಲ್ಲದೂ ಸತ್ತೋಗುತ್ತೆ. ಅದ್ರ ಜೊತೆಗೆ ಅಲ್ಲಿ ಯಾವುದೇ ರೀತಿಯ ಪಾಚಿ ಕಟ್ಟಿದ್ರೂ ಕೂಡ ಆ ಪಾಚಿ ಎಲ್ಲ ಕರಗತ್ತೆ. ನಾವು ಮೇಲೆ ಎಷ್ಟೇ ಸಿಂಕನ್ನು ಕ್ಲೀನ್ ಮಾಡಿಕೊಂಡ್ರೂ ಕೂಡ ಪೈಪಲ್ಲಿರುವಂಥ ಬ್ಯಾಕ್ಟೀರಿಯಾಗಳು, ಜಿರ್ಲೆಗಳು, ಮರಿಗಳು ಹರಿದು ಬರ್ತಾ ಇರುತ್ತೆ. ಹಾಗಾಗಿ ಈ ಮೆಥಡ್ ತುಂಬಾ ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನೋಡಿ, ಬೇಡ ಅಂತೇಳಿ ಸುಮ್ಮನೆ ಟ್ಯಾಬ್ಲೆಟ್ಸನ್ನು ಹೊರಗಡೆ ಬಿಸಾಕ್ಬಿಡ್ತಿದ್ವಿ. ಇದರಿಂದ ನಮಗೆ ಎಷ್ಟು ಹೆಲ್ಪ್ ಆಯ್ತಲ್ವಾ, ತುಂಬಾ ನಮ್ಮ ಸಿಂಕ್ ಹೈಜೆನಿಕ್ ಆಯಿತು. ಇವಾಗ ಇನ್ನೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತೀನಿ ನೋಡಿ. ತುಂಬ ನಮ್ಮ ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ ಆಗಲಿ ಔಟ್ಡೋರ್ ಪ್ಲ್ಯಾಂಟಲ್ಲಿ ಗಿಡಗಳಿಗೆ ರೋಗಗಳು ಬರ್ತಾ ಇರುತ್ತೆ, ಕೀಟಗಳ ಬಾಧೆ ಹೆಚ್ಚಾಗ್ಬಿಟ್ಟು ಅಲ್ಲಿ ಮೊಟ್ಟೆಗಳು ಚಿಕ್ಕ ಚಿಕ್ಕ ಮೊಟ್ಟೆಗಳಾಗಿರುತ್ತೆ, ಗಿಡಗಳು ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಅಂಥದಕ್ಕೆ ಏನು ಮಾಡಬೇಕು ಅಂದರೆ, ನಾವು ಟ್ಯಾಬ್ಲೆಟ್ಸನ್ನು ಕುಟ್ಟಿ ಪುಡಿ ಮಾಡಿರ್ತೀವಲ್ಲ, ಆ ಪುಡಿನ ತಣ್ಣೀರಿಗೆ ಹಾಕ್ಬಿಟ್ಟು ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಟ್ಯಾಬ್ಲೆಟ್ಸ್ ಆದರೆ ಸಾಕಾಗತ್ತೆ. ಅಷ್ಟು ಪೌಡ್ರನ್ನ ಒಂದು ಗ್ಲಾಸ್ ನೀರಿರುತ್ತಲ್ಲ, ಅದಕ್ಕೆ ತಣ್ಣೀರಿಗೆ ನಾವು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಈ ಥರ ಸ್ಪ್ರೇ ಬಾಟ್ಲಲ್ಲಿ ನಾವು ಹಾಕ್ಕೊಳ್ಳೋಣ. ಈ ಥರ ಸ್ಪ್ರೇ ಬಾಟ್ಲಿಗೆ ಫಿಲ್ ಮಾಡಿದ ಮೇಲೆ ನಾವು ನಮ್ಮ ಮನೆಯಲ್ಲಿರುವಂತಹ ಇಂಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ಔಟ್ಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ನೋಡಿ ತುಳಸಿ ಗಿಡ ಒಂದು ಬಿಟ್ಟು ಬೇರೆ ಎಲ್ಲ ಗಿಡಗಳಿಗೂ ನೀವು ಈ ರೀತಿ ಎಲೆಗಳ ಭಾಗದಲ್ಲಿ ಎಲ್ಲ ಮೊಟ್ಟೆ ಇಟ್ಟಿರುತ್ತೆ, ಅಲ್ಲೆಲ್ಲ ನೀವು ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಮೊಟ್ಟೆಗಳೆಲ್ಲ ಸಾಯುತ್ತೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬೆಳೆಯಲು ಸಹಾಯ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಹೇಳಿದ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಮತ್ತೆ ಭೇಟಿ ಹೋಗೋಣ ಹೊಸ ವಿಷಯದೊಂದಿಗೆ. ಇನ್ನು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.